Welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 6 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ, ಯಾಕೆಂದರೆ ಅವರು ಕೂಡ ಕೆಲಸಕ್ಕೆ ಅಪ್ಲೈ ಮಾಡಲಿಕ್ಕೆ ನಿಮಗೆ ಸಹಾಯ ಮಾಡಿ ಕೊಡಬಹುದು. ಹಾಗೆ ನಿಮಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ, ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಓಕೆ, ಸರಿ, ಸ್ಟಾರ್ಟ್ ಮಾಡ್ತೇವೆ. ಮೊದಲನೇದಾಗಿ ಉಡುಪಿಯ ಸುತ್ತಮುತ್ತಲಿನ, ಅಂದರೆ ಉಡುಪಿ, ಕಾಪು, ಕಾರ್ಕಳ, ತೆಕ್ಕಟ್ಟೆ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿರುವಂಥ ಹುದ್ದೆಗಳು. ಇದು ಕಂಪನಿ Sales Executive Pharmacy ವಿಭಾಗ ಅಂತ ಹೇಳ್ತಿದ್ದಾರೆ. Sales Executive ಹುದ್ದೆಗಳು. ಅರ್ಹತೆಗಳು ಇಲ್ಲಿ ಕೇಳ್ತಿದ್ದಾರೆ. SLC, PUC, degree, D Pharma, B Pharma ಆಗಿದ್ದರೆ ನೀವು ಈ ಕೆಲಸನ ಮಾಡ್ಬೋದು. ಸಂಬಳ ನಿಮಗೆ ಮೊದಲಿಗೆ 13,000ದಿಂದ 14,000 ತನಕ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ PF, ESI, bonus, incentives, yearly increment ಇದು ಎಲ್ಲನೂ ಕೂಡ ಇದೆ. ನಿಮಗೆ ಒಳ್ಳೆಯ ಫೆಸಿಲಿಟಿ ಎಲ್ಲ ಕೊಡ್ತಾ ಇದ್ದಾರೆ. ಸರ್, ನಿಮಗೆ ಕೆಲಸ ಇಷ್ಟವಾದರೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡಿಕೊಂಡು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಂಬರ್ ನೋಟ್ ಮಾಡ್ಕೊಳ್ಳಿ, 8867119562. ಓಕೆ, ಹಾಗೆ ಎರಡನೇ ಉದ್ಯೋಗ Ambagilu ಮತ್ತು ಕಲ್ಯಾಣಪುರ ಪ್ರದೇಶಗಳಲ್ಲಿ ಹುದ್ದೆಗಳು. ಓಕೆ, ಅಕೌಂಟೆಂಟ್ ಅಸಿಸ್ಟೆಂಟ್ ಬೇಕಂತ ಹೇಳಿದ್ದಾರೆ. ಟೂ ವೀಲರ್ ಲೈಸೆನ್ಸು ಕಡ್ಡಾಯವಾಗಿರಬೇಕು ನಿಮ್ಮ ಹತ್ರ. ಮತ್ತು ಸಮಯ ಬೆಳಿಗ್ಗೆ 9:30ರಿಂದ ಸಂಜೆ 6:30ರ ತನಕ ಆ ಕೆಲಸದ ಸಮಯ. ಓಕೆ, ಸಂಬಳ ನಿಮಗೆ 15,000 ತನಕ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಬೇರೆ ಏನೆಲ್ಲ ಫೆಸಿಲಿಟಿ ಇದೆ ಅಂತ ನೀವು ಫೋನ್ ಮುಖಾಂತರ ಇದು ಮಾಡ್ಕೊಳ್ಳಿ, ಡಿಸ್ಕಸ್ ಮಾಡ್ಕೊಳ್ಳಿ. ದೂರವಾಣಿ ಸಂಖ್ಯೆನ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 8197088050 ಈ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಮೂರನೇ ಉದ್ಯೋಗ ಉಡುಪಿಯ ಕಂಪನಿಗೆ ಹೌಸ್ ಕೀಪಿಂಗ್ ಹುದ್ದೆಗಳು ಖಾಲಿ ಇವೆ. ಹೌಸ್ ಕೀಪಿಂಗ್ ಸ್ಟಾಫ್ ಬೇಕಂತ ಹೇಳಿದ್ದಾರೆ. ಅದು ಕೂಡ ವಯಸ್ಸು 18ರಿಂದ 30 ವರ್ಷದ ಒಳಗಾಗಿ ಅಂತ ಹೇಳಿದ್ದಾರೆ. ಸಮಯ ಬೆಳಿಗ್ಗೆಯಿಂದ ಬೆಳಿಗ್ಗೆ 9ರಿಂದ ಸಂಜೆ 6ರವರೆಗೆ ಮಾತ್ರ. ಸಂಬಳ ನಿಮಗೆ ಇಲ್ಲಿ 15,000 ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಷ್ಟವಿದ್ದರೆ ದೂರವಾಣಿ ಸಂಖ್ಯೆ ನೋಟ್ ಮಾಡಿಕೊಳ್ಳಿ, 8197088050 ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿಕೊಳ್ಳಿ. ಹಾಗೆ ನಾಲ್ಕನೇ ಉದ್ಯೋಗ ಪ್ರಕೃತಿ ಯೋಜನೆ ಪ್ರಾಜೆಕ್ಟು Karnataka ಮತ್ತು ಕರ್ನಾಟಕದ 6 ಜಿಲ್ಲೆಗಳಲ್ಲಿ ಹುದ್ದೆಗಳು. ಪ್ರಕೃತಿ ಯೋಜನೆ ಪ್ರಾಜೆಕ್ಟು, ಇದರಲ್ಲಿ ಹುದ್ದೆಗಳು ಸೂಪರ್ವೈಸರು, ಮ್ಯಾನೇಜರು, ಟೆಲಿಕಾಲರು, ಆಫೀಸ್ ಮ್ಯಾನೇಜ್ಮೆಂಟು ಇದೆಲ್ಲ ಕೆಲಸ ಹುದ್ದೆಗಳು ಖಾಲಿ ಇವೆ. ಅರ್ಹತೆ ಕೇಳ್ತಾ ಇದ್ದಾರೆ SLC, BA, BCom, diploma ಅಥವಾ ಪದವೀಧರರು ಅಂತ ಹೇಳಿದ್ದಾರೆ. ಸಂಬಳ ನಿಮಗೆ 30,000 ಸಂಬಳ ಪ್ಲಸ್ 5,000, ಒಟ್ಟಿಗೆ 35,000 ತನಕ ಷರತ್ತುಗಳು ಅನ್ವಯಿಸುತ್ತದೆ ಅಂತ ಹೇಳ್ತಿದ್ದಾರೆ.
ಉದ್ಯೋಗ ಸಂಪೂರ್ಣ ಉಚಿತ, ಯಾವುದೇ ರೀತಿಯ ಶುಲ್ಕಗಳಿಲ್ಲ. ಸರಿ, ನಿಮಗೆ ಕೆಲಸ ಇಷ್ಟವಾದರೆ ದೂರವಾಣಿ ಸಂಖ್ಯೆ 3 ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಓಕೆ, ಮೊದಲನೇದಾಗಿ 7026301015. ಓಕೆ, ಎರಡನೇ ನಂಬರು 9483381016. ಮೂರನೇ ನಂಬರು 8867571015.
ಐದನೇ ಉದ್ಯೋಗ. ಹುದ್ದೆಗಳ ವಿವರ. ಈ ಕೆಳಗಿನ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನು ಆಹ್ವಾನಿಸುತ್ತಿದ್ದಾರೆ. ಇದರಲ್ಲಿ ಕ್ಯಾಷರ್ಗೆ ಪುರುಷರು ಅಥವಾ ಮಹಿಳೆಯರು ಬೇಕಂತ ಹೇಳಿದ್ದಾರೆ. ಮತ್ತು ಸೇಲ್ಸ್ ಅಸೋಸಿಯೇಟು, ಇದರಲ್ಲೂ ಪುರುಷ ಮತ್ತು ಮಹಿಳೆಯರು ಬೇಕು. ಸೀನಿಯರ್ ಸೇಲ್ಸ್ ಅಸೋಸಿಯೇಟು, ಇದರಲ್ಲಿ ಪುರುಷ ಮತ್ತು ಮಹಿಳೆಯರು ಎಲ್ಲ. ಇದರಲ್ಲಿ ವೇಕೆನ್ಸಿಯಲ್ಲಿ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸ್ಯಾಲರಿ 16,000 ಮತ್ತು ಪ್ರೋತ್ಸಾಹಧನ, ಇನ್ಸೆಂಟಿವ್ಸ್. ಸ್ಥಳ ಉಡುಪಿ. ಆಸಕ್ತ ಅಭ್ಯರ್ಥಿಗಳು ನಿಮ್ಮ ರೆಸ್ಯೂಮನ್ನು ಕಳಿಸಿ ಈ ನಂಬರಿಗೆ. ನಂಬರ್ ನೋಟ್ ಮಾಡ್ಕೊಳ್ಳಿ, 8197088050. ಓಕೆ, ಹಾಗೆ ನಿಮಗೆ ಆರನೇ ಉದ್ಯೋಗ, ಮಂಗಳೂರು ಪ್ರದೇಶದ ಪ್ರಸಿದ್ಧ GST accounting ಕಂಪನಿಗೆ 2ರಿಂದ 3 ವರ್ಷಗಳ ಅನುಭವ ಹೊಂದಿರುವಂಥ ಹುಡುಗರು ಬೇಕು. ಕೆಲಸ ಸಮಯ ಬೆಳಿಗ್ಗೆ 9ರಿಂದ ಸಂಜೆ 5:30. ವೇತನ 20,000. ಉಚಿತ ಊಟ, ವಸತಿ ಸೌಲಭ್ಯ ಕೂಡ ಕೊಡ್ತಾ ಇದ್ದಾರೆ. ಓಕೆ, ಹಾಗೆ ನಿಮಗೆ ಇಷ್ಟ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, 8197088050. ಈ ನಂಬರನ್ನು ಸಂಪರ್ಕಿಸಿ. ಎಲ್ಲ ಹುದ್ದೆಗಳಿಗೆ ಅಭ್ಯರ್ಥಿಗಳು ತಕ್ಷಣವೇ ಕೆಲಸಕ್ಕೆ ಸೇರಲು ಸಿದ್ಧರಿರಬೇಕು. ಓಕೆ, ಹಾಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.